ಹಾಂ ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಫ್ರೆಂಡ್ಸು ಎಲ್ಲರೂ ಶ್ರೀ ಮಲೆಮಹದೇಶ್ವರ ಬೆಟ್ಟಕ್ಕೆ ಟ್ರಿಪ್ ಬಂದಿದ್ದೀವಿ. ಇನ್ನೂ ಒಳಗಡೆ ತುಂಬ ಜನ ಅಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಿನ್ನೆ ರಾತ್ರಿ ಎಷ್ಟು ಗಂಟೆಗೆ ಬಿಟ್ಟಿದ್ದು ನಾವು?
ಎಷ್ಟು ಗಂಟೆಗೆ ಬಿಟ್ಟಿದ್ದು?
ಎಷ್ಟು ಗಂಟೆಗೆ ಬಿಟ್ಟಿತ್ತು ನಾವು ನಿನ್ನೆ ರಾತ್ರಿ?
10 ಗಂಟೆ ಗುರು.
11 ಗಂಟೆಗೆ ಬಿಟ್ವಿ. ನಿಧಾನಕ್ಕೆ ಆರಾಮಾಗಿ ಗಾಡಿ ಓಡಿಸ್ಕೊಂಡ್ಬಿಟ್ಟು ಬೆಳಗ್ಗೆ 6 ಗಂಟೆಗೆ ಕರೆಕ್ಟಾಗಿ ಇಲ್ಲಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ರೀಚ್ ಆಗಿದ್ದೀವಿ. ಈಗ ಇನ್ನೇನು ಜಸ್ಟ್ ಸ್ನಾನ ಮಾಡಿದ್ದೀವಿ, ಜಸ್ಟ್ ಹೋಗಬೇಕು ದೇವಸ್ಥಾನ ದರ್ಶನ ಮಾಡೋದಕ್ಕೆ, ದೇವ್ರನ್ನ ದರ್ಶನ ಮಾಡೋದಕ್ಕೆ ಎಲ್ಲ ಹೋಗಬೇಕು. ನಮ್ಮ ಫ್ರೆಂಡ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ, ಅವ್ರು ಇನ್ನೂ ಬಂದಿಲ್ಲ ಆ್ಯಕ್ಚುಲಿ. ಸೊ ಬಂದಮೇಲೆ ಹೋಗ್ತೀನಿ. ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಸ್ನಾನ ಮನೆಗಳು. ಜಸ್ಟ್ 30 ರೂಪಾಯಿ ಕೊಟ್ಟರೆ ಒಂದು ಬಕೆಟ್ ಸಿಗುತ್ತೆ ಬಿಸಿನೀರು, ಆರಾಮಾಗಿ ಸ್ನಾನ ಮಾಡೋದು. ನೋಡಿ ಅಣ್ಣವ್ರು ಬರ್ತಾ ಇದ್ದಾರೆ, ಚೌಡಣ್ಣ ಅಂದ್ಬಿಟ್ಟು.
ಹಾಯ್ ಹಾಯ್
ಕಿರಣ್, ಶ್ರೀಮಾನ್ ಕಿರಣ್ ಅವರು, ರವಿ ಅಣ್ಣ ಅವರು, ಮಿನಿಗೌಡರು, ಶೇಖರ್ ಅವರು, ನಮ್ಮ ಬಾವ.
ಅಣ್ಣ ಡ್ರೈವರ್ ಮ್ಯಾನೇಜ್ಮೆಂಟ್ ಹೋಗ್ಬಿಡ್ತದ.
ಆ್ಯಕ್ಚುಲಿ ನಾವು ಇಷ್ಟು ಜನ ಬಂದಿರೋದು ಒಟ್ಟಿಗೆ ದರ್ಶನ ಮಾಡೋದಕ್ಕೆ. ಇಲ್ಲಿ ಕಾಣಿಸ್ತಿದ್ದೀರಲ್ಲ ಇಷ್ಟು ಜನ.
ಕರೆಕ್ಟ್ ಹಿಡಿಬೇಕು ನನ್ನ. ಮಳೆ ಬರ್ತದ, ಹೋಗಿ ದರ್ಶನ ಮಾಡ್ಕೊಂಡ್ ಫಸ್ಟ್ ಗಾಡಿ.
ಅಲ್ಲಿ ಕಾಣಿಸ್ತಾ ಇರೋದು ದೇವಸ್ಥಾನ. ಸೊ ಎಲ್ಲ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀರಿ.
ಅಣ್ಣ ಪೂಜೆ ಅಲ್ಲೇ ತಗೊಳ್ಳೋಣ.
ಯೂಟ್ಯೂಬಲ್ಲಿ ಬರುತ್ತೆ ಹೇಳಾಗ ನೆಕ್ಸ್ಟ್ ಟೈಮ್ ಯಾರನ್ನ ಮಲೆ ಮಹದೇಶ್ವರಕ್ಕೆ ಬಂದರೆ ನಿಮ್ಮ ಶಾಪಲ್ಲಿ
ಕಡ್ಡಿ ಕರ್ಪೂರ ನೀವೇನ್ ತಗಂತೀರ ಅದ್ ಲೆಕ್ಕ ಹಾಕ್ಕೊಡ್ತೀವಿ. ಎಷ್ಟು ಪೂಜೆ ಕೊಡ್ಲಿ? ಒಂದೆರಡ
ಎಷ್ಟು ಪೂಜೆ ಸಾಮಾನು ತೊಗೊತಾ ಇದೀವಿ ದೇವ್ರಿಗೆ.
ಎರಡು ಕಾಯಿ ಒಂದ್
ಬಾಳೆಹಣ್ಣು,
ಅದ್ ಬೇಡ, ಇದಾಕಮ್ಮ ಇದಾಕಮ್ಮ ಸಾಕು.
ಸ್ನಾನ ಮಾಡೋದಕ್ಕೆ ಬ್ರಷ್ಷು, ಮೆಡಿಮಿಕ್ಸು.
ಈಚೆ ಎಷ್ಟೇ ಚೆನ್ನಾಗಿಲ್ಲ ನಾನು.
ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ ನೋಡಿ. ಇದೆಲ್ಲ ಮಾರ್ಕೆಟು. ಏನಿದು, ಏನು ಮಾರ್ಕೆಟ್ ಇದು? ಪೂಜೆ ಸಾಮಾನು ಮಾರ್ಕೆಟ್. ಸೈಡಲ್ಲೆಲ್ಲ ಅಂಗಡಿಗಳಿದ್ದಾವೆ. ಈ ಕಡೆ ಲೆಫ್ಟ್ ಸೈಡಲ್ಲಿ ಪೂಜೆ ಸಾಮಾನು ಐಟಮ್ಸ್ ಎಲ್ಲ ಸಿಗುತ್ತೆ ದೇವ್ರಿಗೆ ಪೂಜೆ ಮಾಡಿಸೋದಕ್ಕೆ. ಯಾರಾದ್ರು ಇಂಟ್ರೆಸ್ಟ್ ಇದೆ ತೊಗೊಬೋದು. ಸೊ ಇದು ಎಂಟ್ರೆನ್ಸು ದೇವಸ್ಥಾನದ. ಬಟ್ ಇಲ್ಲಿಂದ ಗಾಡಿಗಳು ಅಲೋ ಮಾಡೋದಿಲ್ಲ, ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಸೆಕ್ಯೂರಿಟಿ ಎಲ್ಲ ಫುಲ್ ಟೈಟ್ ಆಗಿದೆ. ಸೊ ಕಾಣಿಸ್ತಿದೆಯಲ್ಲ ಅದೇ ದೇವಸ್ಥಾನ. ಯಾರೆಲ್ಲ ಭಕ್ತಾದಿಗಳು ಸೊ ಹೂವು ಎಲ್ಲ ಮಾರ್ತಾ ಇದ್ದಾರೆ. ಹಾಂ ಫ್ರೆಂಡ್ಸ್, ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ದೇವಸ್ಥಾನ, ಶ್ರೀ ಮಲೆಮಹದೇಶ್ವರ ಸ್ವಾಮಿ ದೇವಸ್ಥಾನ. ಹಾಂ,
ಇದ ದೇವಸ್ಥಾನ
ಅದು ದೇವಸ್ಥಾನ ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ದೇವಸ್ಥಾನ. ಇದು ಬಂದ್ಬಿಟ್ಟು ಅಲ್ಲಿ ಮುಗಿಸ್ಕೊಂಡು ಇದು ಅನ್ನದಾನ ಮಾಡ್ತಾರಲ್ಲ ಇಲ್ಲಿ. ಸೊ ಇದು ಅನ್ನದಾನ ಮಾಡೋದು ಇಲ್ಲಿ
ಇಲ್ಲಿ ಕರೆಕ್ಟ್ ಹೋಗ್ತಾರೆ.
ಪೂರ್ತಿ. ಇದು ಕ್ಯೂ ಇರುತ್ತೆ ಊಟ ಮಾಡೋದಕ್ಕೆ. ಅನ್ನದಾನ ತೊಗೊಳ್ಬೇಕಂದ್ರೆ ನೀವು ಕ್ಯೂ ಅಲ್ಲಿ ವೆಯ್ಟ್ ಮಾಡಬೇಕು.
ಘಾಟಿಗಳು ಇಟ್ಕೊಂಡ್ಬಿಟ್ಟವ್ರ.
ಹಾಂ, ಏನು ಇಟ್ಕೊಂಡಿದ್ದಾರೆ? ಹಾಂ, ಫ್ರೆಂಡ್ಸ್, ಅದೇ ದೇವಸ್ಥಾನ ಕಾಣಿಸ್ತಿದೆ ಅಷ್ಟೇ ಮಲೆ ಮಹದೇಶ್ವರ. ಇಲ್ಲಿ ಪೂರ್ತಿ ಭಕ್ತಾದಿಗಳೆಲ್ಲ ಇಲ್ಲಿ ತಮ್ಮ ಹರಕೆನ ತೀರ್ಸ್ಕೊಂತ ಇದ್ದಾರೆ. ಸೊ ಅದು ದೇವಸ್ಥಾನ, ಅದು ಕ್ಯೂ, ಅದು ದೇವಸ್ಥಾನಕ್ಕೆ ಹೋಗುವಂಥ ಕ್ಯೂ. ಅದು ಆನೆ ಬೇರೆ ಐತೆ, ಆನೆಯನ್ನು ಹಿಡಿಬೇಕು
ಯಾಕ ಒಂದ್ಕಿತ ಒಡೆದ್ ಬಂದ್ಬಿಟ್ಟಿತ್ತಲ್ಲ ನಮ್ಮ.
ನನ್ನ ನಿನ್ನ. ಈ ಆನೆ ಬಂದ್ಬಿಟ್ಟು ತುಂಬ ವರ್ಷಗಳಿಂದ ಇಲ್ಲಿ ಮಲೆ ಮಹದೇಶ್ವರ ಬೆಟ್ಟದಲ್ಲೇ ಇದೆ.
ಏ ಹೋಗ್ರ ನೀನಾ?
ಕಾಸು ಕೊಟ್ಟರೆ ಆಶೀರ್ವಾದ ಮಾಡುತ್ತೆ. ನೀವು ನೋಡ್ತಿದ್ದೀರಲ್ಲ, ಇನ್ನೂ ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ. ಈ ದೇವಾಲಯದ ಆನೆಗೆ ಹಣ್ಣು ಮತ್ತು ಆಹಾರ ಪದಾರ್ಥಗಳನ್ನು ನೀಡಬಾರದು ಹಾಗೂ ಆನೆಯ ಹತ್ತಿರಕ್ಕೆ ಮಕ್ಕಳನ್ನು ಬಿಡಬಾರದು ಎಂದು ಸೂಚಿಸಲಾಗಿದೆ. ಮೊಬೈಲ್ ಬಳಕೆ ಚಿತ್ರೀಕರಣವನ್ನು ನಿಷೇಧಿಸಲಾಗಿದೆ. ಬಟ್ ಆದರೂ ಚಿತ್ರೀಕರಣ ಮಾಡ್ತಾ ಇದ್ದೀನಿ. ಆನೆ ಇದು ಆಕ್ಚುಲಿ ಆಶ್ರಯ ಭವನ ಅಲ್ಲ ಇದು? ಹಾಂ, ಇದು ಆಶ್ರಯ ಭವನ. ಇದು ಆಕ್ಚುಲಿ ಬಂದವರೆಲ್ಲ ಇಲ್ಲಿ ಆಶ್ರಯ ರೆಸ್ಟ್ ಮಾಡ್ಬೋದು ಪ್ಲೇಸಲ್ಲಿ. ಸೊ ಇದು ಆ್ಯಕ್ಚುಯಲ್ ದೇವಸ್ಥಾನ ಇದು. ಸೊ ಒಳಗಡೆ ಹೋಗ್ಬೇಕು ಇನ್ನು ನಾವು. ಇದು ಕ್ಯೂ ಸಿಸ್ಟಮ್, ಉರುಳು ಸೇವೆ ಮಾಡ್ತಾ ಇದ್ದಾರೆ. ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ ದೇವ್ರ ದರ್ಶನಕ್ಕೆ, ಎಂಟ್ರೆನ್ಸ್ಗೆ. ದೇವ್ರ ದರ್ಶನಕ್ಕೆ ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲ ಫುಲ್ ಖಾಲಿ ಇದೆ ಆ್ಯಕ್ಚುಲಿ, ಜನಗಳು ಜಾಸ್ತಿ ಇಲ್ಲ, ಕರೋನಾ ಇರೋದ್ರಿಂದ ತುಂಬ ಕಮ್ಮಿ ಇದ್ದಾರೆ. ಯಾರೋ ರೌಂಡ್ ಬೇರೆ ಹಾಕಿದ್ದಾರೆ ಕರೋನಾ ಅಂತ ನೋಡಿ. ಇದು ರೌಂಡ್ಸ್ ಇದೆಯಲ್ಲ, ಈ ರೌಂಡ್ಸಲ್ಲೇ ಒಬ್ಬರು ನಿಂತ್ಕೊಬೇಕು, ಹೊತ್ಕೊಂಡು ಕುತ್ಕೊಳಂಗಿಲ್ಲ.
ಫ್ರೆಂಡ್ಸ್, ದೇವಸ್ಥಾನದ ಒಳಗಡೆ ಮೊಬೈಲಲ್ಲಿ ವಿಡಿಯೋ ಮತ್ತು ಫೋಟೋನ ತೆಗೆಯುವಾಗಿಲ್ಲ. ಸೊ ಅದಕ್ಕೋಸ್ಕರನೇ ವಿಡಿಯೋ ಮತ್ತು ಫೋಟೋ ತೆಗಿಯೋಕ್ಕಾಗಲಿಲ್ಲ. Really sorry.
ಪೂಜೆ ಮುಗೀತಾ, ದರ್ಶನ
ಹಾಂ, ಪೂಜೆ ಆಗೋಯ್ತು, ಜಸ್ಟ್ ಹೊರಗಡೆ ಬಂದ್ವಿ ಪೂಜೆ ಮುಗಿಸ್ಕೊಂಡು. ಪೂಜೆ ಎಲ್ಲ ಮುಗೀತು. ಇದು ಆ್ಯಕ್ಚುಲಿ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ. ಸರಿ, ನೋಡ್ತಾ ಇದ್ದೀರಲ್ಲ, ಇದು ದೇವಸ್ಥಾನ. ಇದು ದೇವಸ್ಥಾನದ ಮುಂದೆಗಡೆ ಇರೋಂಥ ಭಾಗ, ದೇವಸ್ಥಾನದ ಮುಂದೆಗಡೆ ಇರೋಂಥ ಭಾಗ ನೋಡ್ಬೋದು ಪೂರ್ತಿ. ಇತ್ತೀಚೆಗೆ ತುಂಬ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ರಥಗಳಿವು, ಬೆಳ್ಳಿ ರಥ. ಆ್ಯಕ್ಚುಲಿ ಯಾರಾದರೂ ಪೂಜೆ ಇದ್ರೆ, ಅರ್ಚನೆ ಇಲ್ಲ ಮಕ್ಕೊಂಡಿದ್ರೆ ಬಂದ್ಬಿಟ್ಟು ಬೆಳ್ಳಿ ರಥಗಳಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ಬೋದು. ನೋಡ್ಬೋದು, 3 ರಥಗಳಿದೆ. 3 ರಥಗಳಲ್ಲಿ ನೀವು ಯಾವುದಕ್ಕಾದ್ರೂ ಬಂದು ಪೂಜೆ ಮಾಡಿಸ್ಬಿಟ್ಟು ಹೋಗ್ಬೋದು. ಕ್ಷೇತ್ರದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ, keep the temple area clean. ನೋಡಿ ಎಷ್ಟು ಜನ ಇದ್ದಾರೆ, ಎಲ್ಲ ದೇವರ ದರ್ಶನಕ್ಕಾಗಿ ಬಂದಿರುವಂಥವ್ರು, ತುಂಬ ತುಂಬ ದೂರದಿಂದ ಬಂದಿರ್ತಾರೆ. ಫುಲ್ ಜನಗಳಿದ್ದಾರೆ. ಅದೇ ಈ ಕಂಪೇರ್ ಮಾಡಿದ್ರೆ ಕಮ್ಮಿ ಆ್ಯಕ್ಚುಲಿ, ಕರೋನಾ ಇರೋದ್ರಿಂದ ತುಂಬ ಕಮ್ಮಿ ಇದ್ದಾರೆ ಜನಗಳು ಆ್ಯಕ್ಚುಲಿ. ಸೊ ಇದು ನೋಡಿ ದೇವಸ್ಥಾನದ ಮುಂದೆಗಡೆ ಅಂತ ದಾರಿ ಇದು.
ಇದು ಆ್ಯಕ್ಚುಲಿ ದೇವಸ್ಥಾನ ಮಲೆಮಹದೇಶ್ವರ ಸ್ವಾಮಿ ಮುಂಭಾಗ ಬಂದ್ಬಿಟ್ಟು ಈ ಥರ ನಿಮ್ಗೆ ಕಾಣಿಸುತ್ತೆ. ಸೊ ನೋಡ್ಬೋದು ನಿಮ್ಗೆ ಯಾವ ಥರ ಕಾಣಿಸ್ತಾ ಇದೆ ಅಂತ. ತುಂಬ ಬ್ಯೂಟಿಫುಲ್ ಆಗಿದೆ. ಜನಗಳೆಲ್ಲ ಆಲ್ರೆಡಿ ಪೂಜೆ ಮಾಡಿಸ್ಕೊಂಡು ಬಂದು ಹೊರಗಡೆ ಬಂದ್ಬಿಟ್ಟು ಎಲ್ಲ ಫೋಟೋಗಳೆಲ್ಲ ತೆಗೆದುಕೊಳ್ತಾ ಇದ್ದಾರೆ. ಸೊ ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ.
ಫ್ರೆಂಡ್ಸ್, ಅಲ್ಲಿ ಕಾಣಿಸ್ತಾ ಇರೋದು ನಂದಿ ವಿಗ್ರಹ, ದೇವಸ್ಥಾನದ ಮೇಲೆಗಡೆ ಇದೆ. ತುಂಬ ಚೆನ್ನಾಗಿದೆ ನೋಡಿ.
ಓಮ್ಕೊಂಡನ ಏನ
ಓಂ ಕುಂಡಲ ಏನೋ ಅಗ್ನಿಕುಂಡದಲ್ಲಿ ಏನೋ ಹಾಕ್ತಾ ಇದ್ದಾರೆ. ಏನಂದರೆ ಕಡ್ಡಿಗಳು ಅಲ್ಲಿ ತೊಗೊಂಡ್ರಲ್ಲ ಕಡ್ಡಿಗಳು ಅಲ್ಲಿದೆ ನೋಡೋದು, ಅಲ್ಲಿ ತೊಗೊಂಡಿರೋ ಕಡ್ಡಿನ ಹಾಕ್ತಾ ಇರೋದು. ಈ ಥರ ಇರುತ್ತೆ ಬೆಳ್ಳಿ ಪೂಜೆ, ನೋಡ್ಕೊಂಬಿಡಿ.
ಇನ್ನೇ ಒಂದು ಬರ್ತದೆ ನೋಡಿ, ಇನ್ನೇ
ಸೊ ಇನ್ನೂ ಒಂದು ಬರ್ತದೆ ಹಿಂದೆಗಡೆ. ಆ್ಯಕ್ಚುಲಿ 2-3 ಥರ ಇದ್ದಾವೆ ಬೆಳ್ಳಿ ರಥಗಳಲ್ಲಿ.
ಇನ್ನೂ ಒಂದು
ಸಕ್ಕತ್ತಾಗೈತಲ್ಲ ಲೊಕೇಶನ್ ಮಾತ್ರ ಸೂಪರ್.
ಲೆನ್ಸ್ ಇದ್ದಿದ್ರೆ ಕ್ಯಾಮ್ರಾ ಇದ್ದೆ,
ಹಾಂ, ಕ್ಯಾಮ್ರಾದಲ್ಲಿ ತೆಗೆದ್ರೆ ಸೂಪರಾಗಿ ಬರ್ತೈತೆ, ಮೊಬೈಲಲ್ಲಿ ಝೂಮ್ ಆಗ್ತಾದೆ ಅಷ್ಟೇ.
ಲೆನ್ಸ್ ಇದೆ, ಝೂಮ್ ಆಗ್ತದ ಅಷ್ಟೇ.
ಫ್ರೆಂಡ್ಸ್, ಇದು ಲಾಡು ಕೌಂಟ್ರು. ಪೂಜೆ ಎಲ್ಲ ಮುಗಿದ್ಮೇಲೆ ಲಾಡು ತೊಗೊಳ್ಬೇಕಂದ್ರೆ ಇಲ್ಲಿ ಬಂದು ನೀವು ಲಾಡು ತೊಗೋಬೋದು. ಸೊ 4 ಲಾಡಿಗೆ 100 ರೂಪಾಯಿ.
ಅನ್ನದಾನ ಕೌಂಟರ್ 50, 100, 150 ಇದ್ದೀವಿ. ಪೂಜೆ ಎಲ್ಲ ಇದಾದ್ಮೇಲೆ ಇದು
ಕುತ್ಕೊಂಡು ಆರಾಮಾಗಿ ಇಲ್ಲಿ ಊಟ ಮಾಡ್ಬೋದು.
ಊಟ ಮಾಡ್ಬೋದು. ನೋಡ್ಬೋದು ತುಂಬ ಜನ ಕೂತ್ಕೊಂಡು ಆಲ್ರೆಡಿ ಊಟ ಮಾಡ್ತಾ ಇದ್ದಾರೆ.
ಎಲ್ಲ ಬುಲೆಟ್
ಪೂಜೆ ಎಲ್ಲ ಮುಗಿಸ್ಕೊ ಬಂದು ನೀವು ಇಲ್ಲಿ ಕುತ್ಕೊಂಡ್ರೆ ನಿಮಗೆ ಫ್ರೀಯಾಗಿ ಅನ್ನದಾನ ಮಾಡ್ತಾರೆ. ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬೋದು. ತುಂಬ ಜನ ಆಲ್ರೆಡಿ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಫ್ರೀ ಇದು ಊಟ ಬಂದ್ಬಿಟ್ಟು ಫ್ರೀ ಅನ್ನದಾನ ದೇವಸ್ಥಾನದ ವತಿಯಿಂದ. ಹೊಟ್ಟೆ ತುಂಬ ಊಟ ಮಾಡ್ಬೋದು, ಯಾರು ಕೇಳೋದಿಲ್ಲ. ಪಕ್ಕದಲ್ಲಿ ತೊಗೋಬೇಕು.
ಎಲ್ಲ ಖಾಲಿ ಆಗ್ಬಿಟ್ಟಿದೆ.
ಇಡ್ಲಿ ಇಲ್ಲ, ಸ್ವೀಟ್ ಪೊಂಗಲ್. ಸ್ವೀಟ್ ಪೊಂಗಲ್ ಇದೆ, ಪುಳಿಯೋಗರೆ ಇದೆ, ಇನ್ನೇನೋ ಇದೆ. ಸ್ವೀಟ್ ಪೊಂಗಲ್ ಇದು ಚೆನ್ನಾಗಿತ್ತು, ಹಾಕ್ಸ್ಕೋಬೇಕಿತ್ತು. ಹಲೋ, ಎಲ್ಲೋ ಡೆಲ್ಲಿ ಚೇತನ
ನೋಡಲ್ಲಿ ಕಾರ್ ಪಾರ್ಕೊಂಡು ಅನಿಸ್ತಾ
ಆಲ್ರೆಡಿ ವಾನ್ಸ್ತಾನ ಎಲ್ಲ. ಓಹೋ, ಕ್ಯೂಯಲ್ಲಿ ಲೈನಾಗಿ ಹಾಕಿಸ್ಕೋಬೇಕು. ಜೈ ಸ್ವಾಮಿ. ಹಾಂ, thank you bro, thank you ಅಣ್ಣ. ಬಾಯ್ ಜಯ ಚಿನ್ನ ಬಾಯ್ ಕಡೆ.
ಚೆಲ್ಬಿಟ್ಟ.
ಓ ಭೋಜನ ಅನ್ನದಾನ. ಪೊಂಗಲ್ ಇತ್ತಲ್ಲ, ಪೊಂಗಲ್ ಹಾಗೆ ಹಾಕೋ. ಸ್ವೀಟ್ ಪೊಂಗಲ್, ಸ್ವೀಟ್ ಪೊಂಗಲ್ ತಾನೇ? ಪೂಜೆ ಎಲ್ಲ ಆಯ್ತು, ಎಲ್ಲ ರಿಟರ್ನ್ ಹೋಗ್ತಾ ಇದ್ದೀವಿ. ಕಾರ್ ಇರೋ ಜಾಗಕ್ಕೆ ರಿಟರ್ನ್ ಹೋಗ್ತಾ ಇದ್ದೀವಿ. ನಾನು ನನ್ನ ಫ್ರೆಂಡ್ಸು ಜಯಶೀಲು, ಚೇತನ್ನು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಕಾರ್ ಹತ್ರ ಹೋಗ್ತಾ ಇದೀವಿ.
ಯಾರಾದ್ರೂ ಬಡ್ಡಿ ಬೇಕಂದ್ರೆ ನಮ್ಮ ಚೇತನ್ ಅವ್ರು ಕಾಂಟ್ಯಾಕ್ಟ್ ಮಾಡಿ.
ಏನೋ ಕುದ್ವಿಕ್ಬಿಟ್ಟು ತಗೊಬನ್ನಿ.
ನಂಬರ್
ದೇವಸ್ಥಾನಕ್ಕೆ ಫ್ರೆಂಡ್ಸ್ ಜೊತೆ ತಿಂಗಳು ಚೇತನ್ ಅವ್ರು ಬಡ್ಡಿ ಕೊಡ್ತಾರಂತೆ, ಯಾರು ತಗೊಳ್ಳಿ.
20% ಸರ್, ಜಾಸ್ತಿ ಬೇಡ ನಮಗೆ.
ಎಷ್ಟು ಪರ್ಸೆಂಟು?
20 ಸರ್, 20% ಕೊಡಿ ಸರ್, ಜಾಸ್ತಿ ಬೇಡ.
20%. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಪೂಜೆ ಎಲ್ಲ ಆಗಿದೆ, ವಾಪಸ್ ಹೋಗ್ತಾ ಇದೀರಿ ಮನೆಗೆ.
ದೊಡ್ಡದಾಗಿ ಮಾಡ್ತೀನಿ.
ಈ ಕಾರಲ್ಲಿ ಬಂದಿರೋದು ನಾವಿಷ್ಟು ಜನ.
CHELUVARAJU, CHELUVARAJU,
ವಾಪಸ್ ಹೋಗ್ತಾ ಇದೀವಿ ಮನೆಗೆ. ಬಾಯ್ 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 ಮಲೆ ಮಹದೇಶ್ವರ ಸ್ವಾಮಿ. ಏ ಕೊಡಪ್ಪ,
ಇದು ಸೋಡಾ ನಂಗೆ ಕೊಡು, ಇದು ನೀನು ಎತ್ಕೋ.
ಹಾಂ ನಂದು ಕೊಡು. Thank you so much. ಬೆಟ್ಟದಿಂದ ಕೆಳಗೆ ಇಳಿತಿದ್ದೀವಲ್ಲ ಈ ಟೈಮಲ್ಲಿ ಶೇಖರ್ ಅವರು ಡ್ರೈವಿಂಗ್ ಮಾಡ್ತಿದ್ದಾರೆ ಗಾಡಿನ. ಅಯ್ಯ ಅರಯ್ಯ ಅರಯ್ಯ, good bye Male Mahadeshwara Swamy.
ಅಂದ್ರು ಒಂದ್ಕಿತ ಊಟ ಎಲ್ಲಿ ಚೆಲುವ ತಿಂದಿತ್ತ ಚೆಲುವ ಊಟ ಇಲ್ಲಿ
Visit meet you again. ಹಾಂ ಹಾಂ, ಇಲ್ಲೇ ಅಲ್ಲ ತಿಂದಿದ್ದು, ಇಲ್ಲೇ ರೈಟ್ ಸೈಡಲ್ಲಿ, ಇಲ್ಲಿ ಇಲ್ಲಿ.
ಒಂಚೂರು ಚೆನ್ನಾಗಿರಿಲ್ಲ.
ಏ ಚೆನ್ನಾಗಿತ್ತು, ಸುಮ್ಮನೆ ಇರೋ.
ತಿರ್ಗಾ ಬೇರೆ ತಂದಿಲ್ಲ, ತಗೊಂಬಂದಿಲ್ಲ. ಆಮೇಲೆ
ಎಲ್ಲಿ ತಗೊಬಂದ್ರಿ ಬೇರೆದ?
ತಿನ್ನಕ ಸೈಡ್ ಕಿಕ್ಬಿಟ್ಟು
ಅದೇನಪ್ಪ,
ಅಯ್ಯೋ
ಯಾಕೆ ಹಿಂಗೆ ಹೋಗ್ತಿದ್ದು? ಹಿಂಗೆ ಹೋಗ್ಬೋದಾ ಡೈರೆಕ್ಟಾಗಿ?
ಏನೋ ಅವ್ರು ಹಿಂಗೆ ಹೋಗ್ತವ್ರಪ್ಪ, ಹಿಂಗೆ ಹೋಗ್ಬೋದಾಯ್ತಾ? ಹಿಂಗೆ ಹೋಗಂಗಿಲ್ಲ ಅಲ್ಲಿ.
ಯಾಕ
ಇಲ್ಲ.
ಯಾಕೆ ಶೇಖರ್
ರಾತ್ರಿ ಕುಡ್ದಿರೋದು
ಯಾರ್ಕ? ಏಯ್ see you Male Mahadeshwara Swamy, bye bye.
ಈ ಕಡೆನೇ ಇದೆ ಎಂಟ್ರೆನ್ಸ್.
ಇದೆ ಎಂಟ್ರೆನ್ಸ್ ಆ್ಯಕ್ಚುಲಿ.
ನಮ್ಮ ಫೋಟೋ ಹಿಡಿದಿಲ್ಲ. ನೀನು ಫೋನಾಗ 30% ಮಲೆ ಫೋಟೋ ಹಸು.
ಪೂರ್ತಿ ಬಸ್ ಸ್ಟ್ಯಾಂಡ್. ಏ ಬಾರ ಹಸು ಅಂತ ಗುಳಿಲಿ. ಮಾಹಿತಿ ಕೇಂದ್ರ, ಇನ್ಫಾರ್ಮೇಷನ್ ಸೆಂಟರ್ ಇದೆ. ಏನಾದರೂ ನಿಮ್ಗೆ ಡೌಟ್ಸ್ ಇದ್ದರೆ ಬಂದಿಲ್ಲಿ ಇನ್ಫಾರ್ಮೇಷನ್ ತೊಗೋಬೋದು. ರಿಟರ್ನ್ ಹೋಗ್ತಾ ಇರ್ಬೇಕಾದ್ರೆ ಶೂಟ್ ಮಾಡ್ತಾ ಇದ್ದೀನಿ ನೋಡಿ. ಘಾಟ್ section ಯಾವ ಥರ ಇರುತ್ತೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ.
128 GB
ಮಲೆ ಮಹದೇಶ್ವರ ಬೆಟ್ಟದಿಂದ ಘಾಟ್ ಇಳಿತೀವಲ್ಲ, ಆ ರೋಡು ಎಷ್ಟು ಚೆನ್ನಾಗಿದೆ ಅಂತ ನಿಮ್ಗೆ ತೋರಿಸ್ತೀನಿ ಇವತ್ತು.
ಲೇಔಟ್ ಅಲ್ಲಲ್ಲಿ ಅದೇ ರೂಮ್ಗಳು.
ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್.
ಪೆಟ್ರೋಲ್ ಐತೆ ನೋಡಿದ್ರು, ಪೆಟ್ರೋಲ್ ಬಂಕು.
ಹಾಂ, ಇಲ್ಲೊಂದು ಪೆಟ್ರೋಲ್ ಬಂಕ್ ಇದೆ.
ಸೊ ರಿಟರ್ನ್ ಹೋಗ್ಬೇಕಾದ್ರೆ ಘಾಟ್ ರೋಡಲ್ಲಿ ಡ್ರೈವ್ ಮಾಡಿರೋ ವಿಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಮಿಸ್ ಮಾಡದೆ ನೋಡಿ. Thank you so much.
ಇಲ್ಲ, ಹೋಗು.